ನಮಸ್ಕಾರ ಎಲ್ರಿಗೂ. ನಮ್ಮ ಬಿಸ್ನೆಸ್ನ ನಾವು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದು ಹೇಗೆ, ಈ ರೀತಿಯಾಗಿ ಕೂಡ ನೀವು ತಿಂಗಳಿಗೆ 30,000ರಿಂದ 40,000 ಈಸಿಯಾಗಿ ಮನೆಯಲ್ಲೇ ಸಂಪಾದನೆ ಮಾಡಬಹುದು. ಹೊಸದಾಗಿ ಯಾರು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾಯಿದ್ದೀರಾ, ಯಾವುದೇ ಆಗಿರ್ಬೋದು, ಟೈಲರಿಂಗ್ ಆಗಿರ್ಬೋದು, ಯಾವ ಬಿಸ್ನೆಸ್ ಆದ್ರೂ ಸರಿ, ಟೈಲರಿಂಗ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇರೋರಿಗೆ ಒಂದು ಯೂಸ್ಫುಲ್ ಟಿಪ್ಸ್ ಹೇಳ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಇದು ನಾನು ಮೂರನೇ ವಿಡಿಯೋ ಹಾಕ್ತಾ ಇರೋದು ನನ್ನ ಪೇಮೆಂಟ್ ಬಗ್ಗೆ. ಹೆಚ್ಚು ಕಡಿಮೆ ಒಂದು ಹತ್ರ ಹತ್ರ 1 ಲಕ್ಷ ರೂಪಾಯಿ ಆಗಿದೆ. ಆರಾಮಲ್ವ, ಮನೆಯಲ್ಲೇ ಇದ್ದು ಈ ರೀತಿ ನಾವು ಸಂಪಾದನೆ ಮಾಡೋದು. ಏನು ಹೊರಗಡೆ ಹೋಗಿ ಎಲ್ಲೂ ಸಂಪಾದನೆ ಮಾಡೋಕ್ಕೆ ಅಂತ ಹೊರಗಡೆ ಹೋಗೋ, ಮನೆ ಕೆಲಸ ಬಿಟ್ಟು ಮಕ್ಕಳು ಇರೋರ್ಗೆ ಒಬ್ಬೊಬ್ರಿಗೆ ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕಾಗೋದಿಲ್ಲ. ಅಂಥವ್ರಿಗೆ ಮನೆಯಲ್ಲೇ ಈಸಿ ಬೆಸ್ಟ್ ಕೆಲಸ ಅಂದರೆ ಟೈಲರಿಂಗ್ ಅಂತ ಹೇಳ್ತೀನಿ. ಯಾವ ರೀತಿಯಾಗೆಲ್ಲ ನಾವು ಕಸ್ಟಮರ್ನ ನಮ್ಮ ಹತ್ರ ನಾವು ನಮ್ಮ ಕೆಲಸ ನಾವು ಮಾಡೋ ಕೆಲಸ ನಾವು ಅವ್ರ ಜನಕ್ಕೆ ರೀಚ್ ಆಗಬೇಕು ಅಂದರೆ ನಾವು ಏನೆಲ್ಲ ಮಾಡ್ಬೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡಿದಿರ ಫುಲ್ ಪೂರ್ತಿ ವಿಡಿಯೋ ನೋಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹೊಸಬರಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಪ್ರೋತ್ಸಾಹ ಮಾಡಿ ಫ್ರೆಂಡ್ಸ್. ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ಕೂಡ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ತುಂಬ ಜನ ಕಮೆಂಟ್ ಮಾಡ್ತಿದ್ರು, ಅಕ್ಕ ನಾನು ತುಂಬ ಚೆನ್ನಾಗಿ ಟೈಲರಿಂಗ್ ಕೆಲಸ ಮಾಡ್ತೀನಿ, ರೀಸೇಲ್ ಬಿಸ್ನೆಸ್ ಮಾಡ್ತೀನಿ, ಹಾಗೆ ಬಟ್ಟೆ ವ್ಯಾಪಾರ ಮಾಡ್ತೀನಿ, ಆದರೂ ಕಸ್ಟಮರ್ ಇಲ್ಲ ಕಸ್ಟಮರ್ ಇಲ್ಲ ಅಂತ ತುಂಬ ಜನ ಕಮೆಂಟ್ಸ್ ಮಾಡ್ತಾಯಿದ್ರು. ಅವ್ರಿಗೆಲ್ಲರಿಗೂ ನಾನು ಒಂದು ಏನು ಹೇಳ್ತೀನಿ ಅಂದರೆ, ಈಗ ಸ್ಟಾರ್ಟಿಂಗು ಈಗ ನನ್ನ ಹತ್ರ ಮಷಿನ್ ಇದೆ, ನಾವು ಹೊಲಿತೀನಿ ಅಂತ ನನಗೆ ಬಿಟ್ಟರೆ ಯಾರಿಗೂ ಗೊತ್ತಿರಲ್ಲ. ನಾವು ಮಷಿನ್ ಇದೆ ಅಂದಿದ ತಕ್ಷಣವೇ ಬಂದು ಬಟ್ಟೆ ನಮ್ಗೆ ಯಾರೂ ಕೊಡೋದಿಲ್ಲ. ಹಾಗಾಗಿ ನಾವು ಏನು ಕೆಲಸ ಮಾಡ್ತೀವಿ, ಕೆಲಸದಲ್ಲಿ ಹೇಗಿದ್ದೀವಿ ಅನ್ನೋದನ್ನು ನಾವು ಈಗ ಒಬ್ಬರಿಗೆ ನಾವು ಸ್ಟಿಚ್ ಮಾಡಿ ಕೊಟ್ವಿ ಅಂದರೆ ಅವ್ರಿಗದು ಇಷ್ಟ ಆಯ್ತಂದರೆ ಅವ್ರ ಬಾಯಿಂದ 10 ಜನಕ್ಕೆ ಅದು ಬಾಯಿಂದ ಬಾಯಿಗೆ ಹರಡುತ್ತೆ. ಹಾಗಾಗಿ ಆ ಥರ ಕೂಡ ನೀವು ಸ್ಟಾರ್ಟ್ ಮಾಡ್ಬೋದು. ಆಮೇಲೆ ಇನ್ನೊಂದು ಫಸ್ಟ್ ನಾನು ಏನು ಹೇಳ್ತೀನಿ ಅಂದರೆ, ಈಗ ನೀವು ಆಲ್ರೆಡಿ ಕಸ್ಟಮರ್ ಬರ್ತಿರ್ತಾರೆ, ಆದರೆ ರೆಗ್ಯುಲರ್ ಕಸ್ಟಮರ್ ಇರೋದಿಲ್ಲ. ಯಾವಾಗೋ ಒಬ್ಬರು 15 ದಿವಸಕ್ಕೆ, ವಾರಕ್ಕೆ ಅಷ್ಟೇ ನನಗೆ ಬಟ್ಟೆ ಇರುತ್ತೆ ಹೊಲಿಯೋಕ್ಕೆ, ಬೇರೆ ಟೈಮಲ್ಲಿ ಇರೋದೇ ಇಲ್ಲ, ಖಾಲಿ ಇರ್ತೀನಿ ಅನ್ನೋರು, ನೀವು ಏನು ಹೊಸ ಡಿಸೈನ್ ಸ್ಟಿಚ್ ಮಾಡ್ತೀರಾ, ಯಾವ್ಯಾವುದು ಕ್ರಾಸ್ ಕಟಿಂಗ್ ಆಯಿತು, ಪ್ರಿನ್ಸ್ ಕಟಿಂಗ್ ಆಯಿತು, ಡಬಲ್ ಕಟೋರಿ, ಈ ಥರ ನೀವು ಯಾವ್ಯಾವ ಥರ ಬ್ಲೌಸು ಸ್ಟಿಚ್ ಮಾಡ್ತೀರಾ ಅನ್ನೋದನ್ನೆಲ್ಲ ನೀವೇನು ಮಾಡಬೇಕು, ನೀಟಾಗಿ ಫೋಟೋ ತೆಗೆದು ನಿಮ್ಮ ವಾಟ್ಸಪ್ಪಲ್ಲಿ ಹಾಕ್ಕೋಬೇಕು. ಆವಾಗ ನಿಮ್ಮ ತುಂಬ ಜನಕ್ಕೆ ಅದು ಕೂಡ ಒಂದು ರೀಚ್ ಆಗುತ್ತೆ. ನಿಮ್ಮ ಸ್ಟೇಟಸ್ ನೋಡೋರ್ಗೂ ಕೂಡ ಅದು ಓ ಒಂದು ಗೊತ್ತಾಗುತ್ತೆ, ಓ ಇವರು ಬಟ್ಟೆ ಹೊಲಿತಾರೆ ಈ ರೀತಿಯಾಗೆಲ್ಲ. ಈಗ ಒಬ್ಬೊಬ್ಬರು ಬರೀ ಸಾದಾ ಹೊಲಿತಿರ್ತಾರೆ, ಆಗಿರುವಾಗ ನೀವೆಲ್ಲ ಥರ ಹೊಲಿತೀವಿ ಅನ್ನೋರು ಈ ಥರ ಸ್ಟೇಟಸ್ ಹಾಕ್ಬೋದು. ಇಲ್ಲ ನಮ್ಗೆ ಅವೆಲ್ಲ ಬರಲ್ಲ, ನಮಗೆ ಬರೀ ಡ್ರೆಸ್ಸು ಬ್ಲೌಸು ಡಿಸೈನ್ ಇಷ್ಟರಲ್ಲೇ ಇಷ್ಟೇ ಬರುತ್ತೆ ಅನ್ನೋ ಹಾಗಿದ್ದರೆ ನೀವು ಸ್ಟಿಚ್ ಮಾಡಿರೋ ಬ್ಲೌಸ್ಗಳನ್ನೇ ಅಥವಾ ಡ್ರೆಸ್ಸನ್ನೇ ನೀಟಾಗಿ ಫೋಟೋ ತೆಗೆದು ಡೈಲಿ ಸ್ಟೇಟಸ್ಗೆ ಹಾಕಿರಿ, ಅದು ಜಲ್ದಿ ರೀಚ್ ಆಗತ್ತೆ. ಆಮೇಲೆ ಇನ್ನೊಂದೇನು ಅಂದರೆ ನೀವು ಕಾರ್ಡ್ ಮಾಡಿಸ್ಬಹುದು. ಈ ಥರ ಫಿಕೋ ಫಾಲ್ ಇರುತ್ತೆ, ಎಲ್ಲ ಥರದ್ದು prince cut, boat neck, double katori, cross cutting, ಈ ಥರ ಎಲ್ಲ ಬ್ಲೌಸನ್ನು ಸ್ಟಿಚ್ ಮಾಡಿಕೊಡ್ತೀವಿ ನಾವು ಅನ್ನೋದನ್ನು ನೀವು ಬರೋ ಕಸ್ಟಮರಿಗೆಲ್ಲ ಯಾವಾಗ ಒಬ್ಬೊಬ್ಬರು ಬರ್ತಾರೆ ಅಂತೀರಲ್ಲ ಅಂಥವ್ರಿಗೆ ನೀವು ಒಂದೊಂದು ಕಾರ್ಡು ಕೊಟ್ಟು ಕಳಿಸ್ಬೋದು. ಇಲ್ಲಾಂದರೆ ಅಲ್ಲಿ ಬೇರೆ ಕಡೆ ಇರೋರಿಗೆ ಈ ಥರ ಸಂಬಂಧಿಕರಿಗೆ ಎಲ್ಲರಿಗೂ ಈ ಥರ ರೀಚ್ ಆಗೋ ಹಾಗೆ ನೀವು ಕಾರ್ಡು ಮಾಡಿಸ್ಬೋದು. ಇನ್ನೊಂದೇನೆಂದರೆ ಈಗ ಆಲ್ರೆಡಿ ಸ್ವಲ್ಪ ಅಷ್ಟೊಂದೇನು ಹೇಳ್ಕೊಳ್ಳೋ ಅಷ್ಟಿಲ್ಲ, ಸುಮ್ಮನೆ ಸಿಂಪಲ್ಲಾಗಿ ಆವಾಗ ಆವಾಗ ಒಬ್ಬರು ಯಾರಾದರೂ ಕಸ್ಟಮರ್ ಬರ್ತಿರ್ತಾರೆ ಅನ್ನೋರು ಏನು ಮಾಡ್ಬೋದು ಅಂದರೆ ನೀವು ಕಾರ್ಡ್ ಮಾಡಿಸ್ಬೋದು, ಸೊ ಏನೋ ವಾಟ್ಸಪ್ಪಲ್ಲಿ ಸ್ಟೇಟಸ್ಗೆ ಹಾಕ್ಬೋದು. ನಂತರ ಇದು ಬಿಲ್ಲ ಹಾಕೋಕ್ಕೆಲ್ಲ ಪಾಂಪ್ಲೆಟ್ ಟೈಪ್ ಮಾಡಿಸಿರ್ತಾರಲ್ಲ, ಆ ಥರ ಶೀಟ್ ಬೇಕಾದ್ರೂ ನೀವು ಮಾಡಿಸ್ಬೋದು. ಅವ್ರ ಹತ್ರ ನೀವು ಎಷ್ಟು ಬ್ಲೌಸು ಬಟ್ಟೆ ಎಷ್ಟು ಏನು ತೊಗೊಂಡಿರ್ತೀರ, ಯಾವುದಕ್ಕೆ ಎಷ್ಟು ರೇಟು, ಇದ್ರದ್ದು ನೆಕ್ಸ್ಟು ಇದನ್ನು ನಾವು ವಾಪಸ್ ಅವರಿಗೆ ಸ್ಟಿಚ್ ಮಾಡಿ ಕೊಡೋ ಟೈಮಿಂಗ್ ಯಾವ ದಿನ ಕೊಡ್ತೀವಿ ಅನ್ನೋದನ್ನೆಲ್ಲ ಈಗ ಜೆಂಟ್ಸ್ ಬಟ್ಟೆ ಶಾಪಿಗೆ ಹೋದರೆ ನಿಮಗೆ ಈ ಥರ ಎಲ್ಲ ಲಿಸ್ಟ್ ಕೊಟ್ಟಿರ್ತಾರಲ್ಲ, ಆ ಥರ ಪಾಂಪ್ಲೆಟ್ ಕೂಡ ನೀವು ಮಾಡಿಸ್ಬೋದು. ಅದು ಕೂಡ ಜನಕ್ಕೆ ಈಸಿಯಾಗಿಯೇ ರೀಚ್ ಆಗುತ್ತೆ. ಈ ಥರ ಎಲ್ಲ ಸಣ್ಣ ಪುಟ್ಟ ಈ ನೀವು ಸ್ಟಾರ್ಟಿಂಗ್ ಏನು ಮಾಡಬೇಕು ಅಂದರೆ ಯಾರಾದರೂ ನಾಲ್ಕು ಜನದ ಮಧ್ಯೆ ಯಾವಾಗೂ ಈಗ ಫ್ಯಾಕ್ಟ್ರಿಗೆ ಹೋಗೋರಾಗಿರ್ಬೋದು ಅಥವಾ ಸ್ಕೂಲ್ ಹುಡುಗಿ, ಕಾಲೇಜ್ ಹುಡುಗಿ ಈ ಥರ ಇರೋಂಥವ್ರಿಗೆ ಚೆನ್ನಾಗಿ ಕರೆಕ್ಟಾಗಿ ಹೊಲಿದ್ರೆ ಅಂದರೆ ಅಲ್ಲೇ ನೀವು ಅರ್ಧ ಕ್ಲಿಕ್ ಆಗಿಬಿಡ್ತೀರ. ಯಾಕೆ ಅಂದರೆ ಈಗ ಅವ್ರು ಉಟ್ಕೊಂಡು ಹೋದಾಗ ಅದನ್ನೆಲ್ಲ ಎಲ್ಲಿ ಹೊಲಿಸ್ದೆ ಎಲ್ಲಿ ಹೊಲಿಸ್ದೆ ಅನ್ನೋ ರೀತಿಯಲ್ಲಿ ನೀವು ಕಲ್ತಿರಬೇಕು. ಆ ರೀತಿ ನೀವು ಸ್ಟಿಚ್ ಮಾಡಿ ಕೊಟ್ಟಾಗ ಪಕ್ಕಾ ಜನಕ್ಕೆ ರೀಚ್ ಆಗ್ತೀರ. ಒಂದೇ ಸಲ ಆಗದೆ ಹೋದರೂ ಕ್ರಮೇಣ ಬರ್ತಾ ಬರ್ತಾ ಹಾಗೆ ಆಗುತ್ತೆ. ಈಗ ನಮಗಾದ್ರೂ ಯಾವಾಗೂ ಕಸ್ಟಮರ್ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಯಾಕೆ ಅಂದರೆ ಈ ತಿಂಗಳು ನೀವು ನೋಡ್ಬೋದು, ನಾನು ಒಂದು 15 ದಿನ ಕೆಲಸನೇ ಸರಿಗೆ ಟೈಲರಿಂಗ್ ಕೆಲಸನೇ ಆಗಿಲ್ಲ, ಆದರೂ ನನಗೆ ಇಷ್ಟು ಅಮೌಂಟ್ ಹೇಗಾಯಿತು. ಇನ್ನೊಂದೇನು ಅಂದರೆ ನಿಮ್ಮದು ಬರೀ 60 ರೂಪಾಯಿ 100 ರೂಪಾಯಿ ಬ್ಲೌಸ್ ಅಂತೀರ, ಇಷ್ಟು ಅಮೌಂಟ್ ಹೇಗಾಗುತ್ತೆ ಅಂತ ಕೂಡ ನೀವು ಕೇಳ್ಬೋದು. ಏನು ಅಂದರೆ ನಾನು ಒಂದು 6 ತಿಂಗಳ ಹಿಂದೆನೇ ಏನೋ ಸ್ಟಿಚ್ ಮಾಡಿಟ್ಟಿದ್ದು ಒಂದು ವಿಡಿಯೋದಲ್ಲಿ ಹಾಕಿದ್ದೆ ನಿಮಗೆ. ಆ ದೊಡ್ಡ ಬ್ಯಾಗ್ ಅದೇ ಒಂದು 8,000 10,000 ರೂಪಾಯಿ ಬಟ್ಟೆ ಇತ್ತು ಅದರಲ್ಲಿ. ಆ ಬ್ಯಾಗು ನಾನು ಒಂದು 6 ತಿಂಗಳ ಹಿಂದೆ ಹೊಲ್ದಿದ್ದದು, ಇನ್ನೂವರೆಗೆ ಆದರೂ ಒಯ್ದಿದ್ದಿಲ್ಲ ಅದನ್ನು. ಈಗ ತೊಗೊಂಡೋಗಿದ್ದಾರೆ, ಅದೇ ಒಂದು 10,000 ರೂಪಾಯಿ ಅಮೌಂಟ್ ಅದರದ್ದೇ ಆಯಿತು. ಇನ್ನೊಂದೇನು ಅಂದರೆ ಕಡಿಮೆ ರೇಟ್ ಇರೋ ಸಾದಾ ಬ್ಲೌಸು ಹೊಲಿಯೋದು ಕಡಿಮೆ. ನಾನು ಏನಿದ್ದರೂ ಡಿಸೈನ್ ಬ್ಲೌಸು, ಡ್ರೆಸ್ಸು, ಯೂನಿಫಾರಮ್ ಇವಷ್ಟೇ ಜಾಸ್ತಿ ನನ್ನ ಹತ್ರ ಬರೋದು. ಅಂದರೆ ಸಾದಾ ಬ್ಲೌಸ್ ಹೊಲಿದ್ರೆ ಒಂದು ದಿನಕ್ಕೆ 4 ಹೊಲಿದ್ರೂ 60-60 ರೂಪಾಯಿ, 120 ರೂಪಾಯಿ ಎರಡು ಬ್ಲೌಸಿಗೆ, 240 ರೂಪಾಯಿ. ಒನ್ ಡೇ ಎಲ್ಲ ಕೂತ್ಕೊಂಡ್ರೂ ಅದು ಬೋರ್ ಆಗಿಬಿಡುತ್ತೆ. ಅಂದ್ರೇನು ಬರೀ ಅದೇ ಅಂತಲ್ಲ, ಅದ್ರ ಜೊತೆಗೆ ಅದು ಇರುತ್ತೆ ಕಡಿಮೆ. ಏನಂದರೆ ಡಿಸೈನ್ ಬ್ಲೌಸು, ಡ್ರೆಸ್ಸುಗಳು ಜಾಸ್ತಿ, ಯೂನಿಫಾರಮ್ ಜಾಸ್ತಿ. ಹಾಗಾಗಿ ನನಗೆ ಜಾಸ್ತಿ ದುಡ್ಡು ಕಲೆಕ್ಟ್ ಆಗುತ್ತೆ. ಈಗ ಯೂನಿಫಾರಮ್ಗಂದ್ರೂ ಹೆಚ್ಚು ಕಡಿಮೆ 250-300 ರೂಪಾಯಿ ರೇಟ್ ಇರುತ್ತೆ. ಡಿಸೈನ್ ಬ್ಲೌಸ್ಗಂದ್ರೂ 300 ರೂಪಾಯಿಂದ ಡಿಸೈನ್ ಬ್ಲೌಸು ಸ್ಟಾರ್ಟ್ ಆಗುತ್ತೆ. ಸಿಂಪಲ್ಲಾಗಿ ಲೈನಿಂಗ್ ಹಾಕಿ ಸ್ಟಿಚ್ ಮಾಡಿದ್ರೂ, ಒಂದು ಲೇಸು ಡೋರಿ ಅಟ್ಯಾಚ್ ಮಾಡಿದ್ರೆ ಒಂದು 180-200 ರೂಪಾಯಿ ಕೊಡ್ತಾರೆ ನಮ್ಮ ಕಡೆ. ಆ ಥರದ್ದೊಂದು 4 ಬ್ಲೌಸು ಈಸಿಯಾಗಿ ಸ್ಟಿಚ್ ಮಾಡ್ಬೋದು. ಹಾಗಾಗಿ ನಾನು ತೊಗೊಳೋದೇನು ಅಂದರೆ ಜಾಸ್ತಿ ಡಿಸೈನ್ ಬ್ಲೌಸು ಸ್ಟಿಚ್ ಮಾಡೋದೇ ಜಾಸ್ತಿ. ಇನ್ಮೇಲಂತೂ ತುಂಬಾ ಹಬ್ಬದ ಸೀಸನ್ನು ಆಯ್ತು, ಇನ್ನೇನು ಗೌರಿ ಗಣೇಶ ಹಬ್ಬ ಬಂತು, ದಸರಾ, ದೀಪಾವಳಿ, ಮೇಲಿಂದ ಮೇಲೆ ಹಬ್ಬನೇ ಹಬ್ಬ, ತಿಂಗಳು ತಿಂಗಳು ತುಂಬಾ ಡಿಸೈನ್ ಬ್ಲೌಸ್ಗಳು ಜಾಸ್ತಿ ಇರ್ತವೆ. ಆದಷ್ಟು ಡಿಸೈನ್ ಬ್ಲೌಸ್ ಹೊಲಿಯೋಕ್ಕೆ ನೀವು ಟ್ರೈ ಮಾಡಿ. ಯಾವುದನ್ನು ಕಲ್ತಿಲ್ಲ ಅದನ್ನು ಕಲಿತು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿ. ನೋಡಿ, ನಾನು ಇಲ್ಲೊಂದು ಕಾಯಿನ್ ತೋರಿಸ್ತಾ ಇದ್ದೀನಿ. ಇದು ಯಾವಾಗೂ ನನ್ನ ಡಬ್ಬಿಯಲ್ಲಿ ಇದು ಸೀಕ್ರೆಟ್ ಅಂತಲೇ ಹೇಳ್ಬೋದು. ಇದು ಯಾವಾಗೂ ನನ್ನ ದುಡ್ಡು ಹಾಕೋ ಬಾಕ್ಸಲ್ಲಿ ಇದನ್ನು ಇಟ್ಟಿರ್ತೀನಿ. ಇದು ಏನಂದರೆ, ಇದು ಒಂದು ಸಲ ರೋಡಲ್ಲಿ ಹೋಗ್ಬೇಕಾದ್ರೆ ಒಬ್ಬರು ಮಂಗಳಮುಖಿಯವ್ರು ಕೊಟ್ಟಿದ್ರು ಇದನ್ನು ನನಗೆ, ಈ 1 ರೂಪಾಯಿ ಕಾಯಿನ. ಇದನ್ನು ಯಾವಾಗ ಅವ್ರೇನು ಹೇಳಿದ್ರು, ಇದನ್ನೆಲ್ಲೂ ಕಳಿಬೇಡಿ, ಹುಷಾರಾಗಿ ಇಟ್ಕೊಳ್ಳಿ ಅಂತ ಹೇಳಿದ್ರು. ಹಾಗಾಗಿ ಅವತ್ತಿಂದ ನಾನು ಅಲ್ಲಿ ಇಲ್ಲಿ ಇಟ್ಟರೆ ಖರ್ಚಾಗ್ಬಿಡುತ್ತೆ ಅಂತ ಅಂದ್ಕೊಂಡು ಈ ಡಬ್ಬಿಯಲ್ಲಿ ಯಾರೂ ಮುಟ್ಟಲ್ಲ ಇದು, ಹಾಗಂತ ಈ ಡಬ್ಬಿಯಲ್ಲಿ ಇದನ್ನು ಇಟ್ಟಿರ್ತೀನಿ ನಾನು. ಇದರಿಂದನೋ ಏನೋ ಗೊತ್ತಿಲ್ಲ, ಒಟ್ಟು ಅದು ನಮ್ಮ ಕೆಲಸ ಹೀಗೆ ಅದೃಷ್ಟದಿಂದನೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ನಮ್ಮ ಕೆಲಸ ಹೇಗಿರುತ್ತೆ ಅನ್ನೋದ್ರ ಮೇಲೆ ಕೂಡ 4 ಕಡೆಯಿಂದ ಹುಡ್ಕೊಂಡು ಜನ ಬರಬೇಕು ಅಂದರೆ ನಮ್ಮ ಕೆಲಸ ಫಸ್ಟು ಕರೆಕ್ಟಾಗಿರಬೇಕು. ಆವಾಗಲೇ ನಾವು ಆಟೋಮೆಟಿಕ್ ಜನಕ್ಕೆ ರೀಚ್ ಆಗೇ ಆಗ್ತೀವಿ. ನೋಡಿ ಫ್ರೆಂಡ್ಸ್, ನೀವು ಯಾರೇ ಆದ್ರೂ ಯಾವ್ಯಾವ ಬಿಸ್ನೆಸ್ ಮಾಡ್ತಾಯಿದ್ದೀರಾ, ಮೇಡಮ್ ರೀಸೆಲ್ಲಿಂಗ್ ಬಿಸ್ನೆಸ್ ಮಾಡ್ತಾಯಿದ್ದೀನಿ, ನಾನು ಟೈಲರಿಂಗ್ ಮಾಡ್ತಾಯಿಲ್ಲ, ರೀಸೆಲ್ಲಿಂಗ್ ಬಿಸ್ನೆಸ್ ಮಾಡ್ತಾಯಿದ್ದೀನಿ ಅಂತ ಒಬ್ಬ ಸಿಸ್ಟರ್ ಕಮೆಂಟ್ ಮಾಡಿದ್ರು. ಅವ್ರಿಗೂ ಹೇಳ್ತಾಯಿದ್ದೀನಿ ನೋಡಿ, ನಿಮ್ಮದು ಏನೇ ಕೆಲಸ ನೀವು ಇದ್ರೂ ಕಸ್ಟಮರ್ ಇಲ್ಲ ಅಂತ ಕುತ್ಕೊಂಡಿರ, ಅದೇ ಹೇಳ್ತೀನಲ್ಲ, ನೀವು ಯಾವ್ಯಾವ ಥರ ಎಲ್ಲ ಕೆಲಸ ಮಾಡ್ತೀರಾ ಅನ್ನೋದನ್ನು ನೀವು ಫೋಟೋ ತೆಗೆದು ಸ್ಟೇಟಸ್ಗೆ ಹಾಕಿ, 4 ಕಸ್ಟಮರ್ಸ್ ಬಂದಾಗ ಅವ್ರ ಹತ್ರ ನೀಟಾಗಿ ಚೆನ್ನಾಗಿ ಮಾತಾಡಿ, ಅಷ್ಟೇ ಅಲ್ವಾ.
ಈಗ ನಾವೇನಾನ ಅವ್ರ ಹತ್ರ ಹಂಗೆ ಹಿಂಗೆ ಮನೇಲಿರೋ ಕೋಪ ತೊಗೊಂಡೋಗಿ ಅವ್ರ ಮೇಲೆ ಹಾಕೋದು, ಹಂಗೆ ಹಿಂಗೆ ಮಾತಾಡೋಕೆ ಹೋದರೆ ನೆಕ್ಸ್ಟ್ ಟೈಮ್ ಯಾರೂ ಬರಲ್ಲ. ಹಾಗಾಗಿ ಚೆನ್ನಾಗಿ ಬಂದಿರೋ ಕಸ್ಟಮರ್ ಹತ್ರ ನಾವು ಎಷ್ಟು ಚೆನ್ನಾಗಿ ಮಾತಾಡ್ತೀವಿ ಅನ್ನೋದ್ರ ಮೇಲೆ ಕೂಡ ನಮಗೆ ಕಸ್ಟಮರ್ಸ್ ಜಾಸ್ತಿ ಆಗ್ತಾರೆ. ಚೆನ್ನಾಗಿ ಮಾತಾಡಬೇಕು. ಮಾತಾಡೋದ್ರಲ್ಲಿದ್ದ ಏನು ಕಳ್ಕೊತೀವಿ ಹೇಳಿ? ಮಾತಾಡ್ಬೇಕು, ಚೆನ್ನಾಗಿ ಮಾತಾಡೋದು, ಅವ್ರ ಹತ್ರ ಒಂದು ಆತ್ಮೀಯತೆಯಿಂದ ಇದ್ದರೆ ನಮಗೂ ಬಿಸ್ನೆಸ್ ತುಂಬಾ ಇಂಪ್ರೂವ್ಮೆಂಟ್ ಆಗುತ್ತೆ. ಇನ್ನೊಂದೇನು, ದಯವಿಟ್ಟು ಸಾಲ ಮಾತ್ರ ಕೊಡಬೇಡಿ ಯಾರು. ಸಾಲ ಕೊಟ್ಟರೆ ಯಾವ ಥರ ಸಾಲ ಅಂದರೆ, 4 ಬ್ಲೌಸ್ ಕೊಟ್ಟಿರ್ತಾರೆ, 2 ಬ್ಲೌಸಿಂದು ದುಡ್ಡು ಕೊಡ್ತಾರೆ, ಇನ್ನೂ 2 ಬ್ಲೌಸಿಂದು ಇದು ಹೊಲ್ದ ಮೇಲೆ ಕೊಟ್ಟಿರ್ತೀನಿ ಅಂತಲೇ ಹೇಳ್ತಾರೆ. ಹಾಗಿದ್ದಾಗ ನಮಗೆ ತುಂಬಾ ಲಾಸ್ ಆಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಸಾಲ ಕೊಡಬೇಡಿ. 4 ಬ್ಲೌಸಲ್ಲಿ ಡಿಸೈನ್ ಬ್ಲೌಸ್ ಇರೋದು 2 ತೊಗೊಂಡೋಗ್ಬಿಡ್ತಾರೆ. ಅದು ಡಿಸೈನ್ ಇಲ್ಲದೆ ಇರೋವಂಥ ಪ್ಲೇನ್ ಬ್ಲೌಸನ್ನ ಇಲ್ಲಿ ಬಿಟ್ಟೋಗಿರ್ತಾರೆ. ಆಮೇಲೆ ಅವ್ರು ತೊಗೊಂಡು ಹೋಗ್ದೇನೂ ಇರ್ಬೋದು, ಆ ರೀತಿಯಾಗೆಲ್ಲ ಆಗುತ್ತೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಏನಾದರೂ ಅರ್ಥ ಆಗಿದ್ದರೆ, ನಾನು ಹೇಳೋದು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.